Hi hello friends, ನಮಸ್ಕಾರ. ಈ ಒಂದು ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಆತ್ಮೀಯವಾದಂತೆ ಸ್ವಾಗತಗಳು. ನಿಮಗೂ ಕೂಡ ತುಂಬಾ ಹೇರ್ ಫಾಲ್ ಸಮಸ್ಯೆ ಆಗ್ತಾ ಇದೆ ಹಾಗೂ ತುಂಬಾ ಡ್ಯಾಂಡ್ರಫ್, ಕೂದಲಿನಲ್ಲಿ ತುಂಬಾ ಡ್ರೈನೆಸ್ ಬಂದುಬಿಟ್ಟಿದೆ ಅಂದರೆ ಖಂಡಿತವಾಗ್ಲೂ ಇವತ್ತು ನಾನು ಹೇಳೋ ರೆಮಿಡಿನ ಟ್ರೈ ಮಾಡ್ಕೊಂಡ್ಬಿಡಿ. ನಿಮ್ಮ ಕೂದಲು ಕೂಡ ಈ ರೀತಿಯಾಗಿ ಉದ್ದವಾಗಿ ದಪ್ಪವಾಗಿ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಜೊತೆಗೆ ಹೇರ್ ಫಾಲ್ ಫುಲ್ಲಿ ಕಂಟ್ರೋಲ್ ಆಗಿ ಹೇರ್ ರೀಗ್ರೋತ್ ಆಗೋಕ್ಕೆ ಹೆಲ್ಪ್ ಆಗುತ್ತೆ. ವೀಕ್ಷಕರೇ, ಯಾವುದೇ ಒಂದು ಕೆಮಿಕಲ್ ಇಲ್ಲದೆ 1 ರೂಪಾಯಿ ದುಡ್ಡು ಖರ್ಚು ಮಾಡದೆ ಮನೆಯಲ್ಲಿ ಇಂಥ ಒಂದು ರೆಮಿಡಿನ ನಾವು ಮಾಡ್ಕೊಂಡು ಅಪ್ಲೈ ಮಾಡಿಕೊಂಡ್ರೆ ಇದರಿಂದ ನಮ್ಮ ಕೂದಲು ಆರೈಕೆ ತುಂಬ ಒಳ್ಳೆಯ ರೀತಿಯಲ್ಲಿ ಇರುತ್ತೆ. ಸೊ ಹಾಗಾಗಿ ಇವತ್ತಿನ ನ್ಯಾಚುರಲ್ ಆದಂಥ ರೆಮಿಡಿ ಏನು, ಹಾಗೆ ಅದಕ್ಕೆ ಹೇಗೆ ಪ್ರಿಪೇರ್ ಮಾಡ್ಕೊಳ್ಳೋದು ಅಂತ ಡಿಟೇಲ್ನಲ್ಲಿ ನಿಮ್ಮನ್ನು ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಸ್ವಲ್ಪ ಕೂಡ ಕೊನೆವರೆಗೂ ನೋಡ್ಕೊಂಡು ಹೋಗಿ. ಸೊ ಮತ್ತೆ ನಿಮಗೆ ಬೇಕಾಗಿರುವಂಥ ರಿಸಲ್ಟ್ನ ನೀವು ಪಡ್ಕೊಳ್ತೀರ ವೀಕ್ಷಕರೇ. ಸೊ ನೋಡಿ, ನೀವು ಅನ್ಕೋತಿರ್ಬೋದು ಏನಪ್ಪ ಗ್ರೀನ್ ಟೀ ತೊಗೊಂಡಿದ್ದಾರೆ. ಸೊ ವೀಕ್ಷಕರೇ, ಗ್ರೀನ್ ಟೀ ನಮ್ಮ ಹೆಲ್ತ್ ಸಲುವಾಗಿ ಎಷ್ಟು ಬೆನಿಫಿಟ್ ಕೊಡುವಂಥದ್ದಿದೆ ಅಲ್ವಾ, ನಮ್ಮ ಒಂದು ಹೇರ್ ಸಲುವಾಗಿ ಕೂಡ ಇದು ಅಷ್ಟೇ ಒಳ್ಳೆಯದು ವೀಕ್ಷಕರೇ. ಇದ್ರ ಬಗ್ಗೆ ಎಷ್ಟು ಹೇಳಿದ್ರೂ ಕಡಿಮೆನೇ. ಸೊ ಇವತ್ತಿನ ವೀಡಿಯೋನಲ್ಲಿ ಇದರಿಂದ ಒಂದು ರೆಮಿಡಿ ನಿಮ್ಮನ್ನು ಶೇರ್ ಮಾಡ್ತಾ ಇದ್ದೀನಿ. ಖಂಡಿತವಾಗಲೂ ಇದನ್ನು ರೆಗ್ಯುಲರ್ ಆಗಿ ಬಳಸ್ತಾ ಬಂದರೆ ನಿಮಗೆ ಇರುವಂಥ ಹೇರ್ ಫಾಲ್ ಪ್ರಾಬ್ಲಮ್ ಕಡಿಮೆ ಆಗುತ್ತೆ, ಕೂದಲಿನಲ್ಲಿ ಇರ್ತಕ್ಕಂಥ ಡ್ರೈನೆಸ್, ಫ್ರೀಜಿನೆಸ್ ಕಡಿಮೆ ಆಗಿ ಹೇರ್ ಫಾಲ್ಗೆ ಫುಲ್ ಸ್ಟಾಪ್ ಹತ್ತಿ ಮತ್ತೆ ಹೊಸ ಕೂದಲು ರೀಗ್ರೋತ್ ಆಗೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ಅಂಥ ಒಂದು ಬೆಸ್ಟ್ ಆದಂಥ ಬೆಸ್ಟ್ ರೆಮಿಡಿ ಇದೆ. ಅದಕ್ಕೋಸ್ಕರ ನೋಡಿ, ಇಲ್ಲಿ ನಾನು ಒಂದೆರಡು ಸ್ಪೂನಷ್ಟು ಗ್ರೀನ್ ಟೀನ ತೊಗೊಂಡಿದ್ದೀನಿ. ಸೊ ಇದರ ಒಳಗಡೆ ವೀಕ್ಷಕರೇ, ಇವಾಗ ನಾನು ಒಂದು ಫುಲ್ ಗ್ಲಾಸಷ್ಟು ಫಿಲ್ಟರ್ ವಾಟರ್ ಕುಡಿಯೋ ನೀರನ್ನು ಹಾಕ್ತಾಯಿದ್ದೀನಿ. ಹಾಕಿ ನೆಕ್ಸ್ಟ್ ಇದನ್ನು ಇವಾಗ ಏನು ಮಾಡ್ತೀನಿ ಅಂತ ನೋಡ್ಕೊಂಡು ಹೋಗಿ. ಸೊ ನೆಕ್ಸ್ಟ್ ಗ್ಯಾಸ್ ಆನ್ ಮಾಡಿಕೊಂಡು ಇದನ್ನು ಇವಾಗ ನಾವು ಕುದಿಯೋಕ್ಕೆ ಬಿಡಬೇಕು. ಸೊ ವೀಕ್ಷಕರೇ, ಗ್ರೀನ್ ಟೀಯಲ್ಲಿ vitamin A, vitamin C, vitamin B ಇರುತ್ತೆ, ಆ್ಯಂಟಿ ಆಕ್ಸಿಡೆಂಟ್ ಇರುತ್ತೆ. ಇದು ನಮ್ಮ ಮೇನ್ ನೋಡಿ ಹೇರ್ ಫಾಲ್ ಆಗೋಕ್ಕೆ ಮುಖ್ಯವಾದಂಥ ಕಾರಣ ಮೆಲನಿನ್ ಕಡಿಮೆ ಆದಾಗ. ಮೆಲನಿನ್ ಅಂತ ಒಂದು ಅಂಶ ನಮ್ಮ ಸ್ಕ್ಯಾಲ್ಪ್ನಲ್ಲಿ ಇರುತ್ತೆ. ಆವಾಗ ಕಡಿಮೆ ಆದಾಗ ಬಿಳಿ ಕೂದಲು ಸಮಸ್ಯೆ ಆಗಲಿ ಅಥವಾ ಹೇರ್ ಫಾಲ್ ಸಮಸ್ಯೆ ಆಗಲಿ ನಮಗೆ ಸ್ಟಾರ್ಟ್ ಆಗುತ್ತೆ. ಜೊತೆಗೆ ಸ್ಕ್ಯಾಲ್ಪ್ ಕ್ಲೀನ್ ಇರಲ್ವ, ನಾವು ಬರೀ ಶ್ಯಾಂಪು ಯೂಸ್ ಮಾಡ್ಕೋತೀವಿ, ಅದರಿಂದ ಸ್ಕ್ಯಾಲ್ಪ್ ಕ್ಲೀನ್ ಇರುತ್ತೆ ಅಂತ ಅಂದ್ಕೊಳ್ಳೋಕ್ಕೆ ಆಗೋದಿಲ್ಲ. ಶ್ಯಾಂಪೂನ ಡೈರೆಕ್ಟ್ ಆಗೋ ಅಪ್ಲೈ ಮಾಡ್ಕೊಳ್ಳೋದು ಕೂಡ ತುಂಬಾ ಒಂದು ರಿಸ್ಕಿ ಇರುತ್ತೆ. ಹಾಗಾಗಿ ಶ್ಯಾಂಪೂನ ನಾನು ಹೇಳೋ ರೀತಿಯಲ್ಲಿ ನೀವು ಯೂಸ್ ಮಾಡ್ಕೊತಾ ಬಂದರೆ ಆ ಒಂದು ಪ್ರಾಬ್ಲಮಿಂದ ಕೂಡ ಪರಿಹಾರನ ಪಡ್ಕೋಬೋದು. ಸೊ ಗ್ರೀನ್ ಟೀ ವೀಕ್ಷಕರೇ, ಸ್ಕ್ಯಾಲ್ಪ್ನಲ್ಲಿ ಇರ್ತಕ್ಕಂಥ ಬ್ಯಾಕ್ಟೀರಿಯಾಯಿಂದ ನಮ್ಮ ಬಚಾವಣೆ ಮಾಡುತ್ತೆ. ಆ ಒಂದು ಸ್ಕ್ಯಾಲ್ಪ್ನ, ಅನ್ಹೆಲ್ದಿ ಸ್ಕ್ಯಾಲ್ಪ್ನ ಕ್ಯೂರ್ ಮಾಡಿ ಸೊ ಅದನ್ನು ಒಂದು ಹೆಲ್ದಿ ಸ್ಕ್ಯಾಲ್ಪ್ ಮಾಡುತ್ತೆ. ಬ್ಲಡ್ ಸರ್ಕ್ಯುಲೇಷನ್ ಒಳ್ಳೆ ರೀತಿಯಲ್ಲಿ ಆಗೋಕ್ಕೆ ಹೆಲ್ಪ್ ಮಾಡುತ್ತೆ. ಹಾಗಾಗಿ ಇಲ್ಲಿ ನಾನು ಗ್ರೀನ್ ಟೀನ ಬಳಸ್ತಾ ಇದ್ದೀನಿ. ಇದರ ನಮ್ಮ ಆರೋಗ್ಯಕ್ಕೆ ಎಷ್ಟು ಬೆನಿಫಿಟ್ ಇದ್ದಾವೆ ಅಲ್ಲ ವೀಕ್ಷಕರೇ, ಕೂದಲು ಆರೋಗ್ಯ ಕೂಡ ಅಷ್ಟೇ ಒಂದು ಬೆನಿಫಿಷಿಯರ್ ಆಗಿ ಇದು ಕೆಲಸ ಮಾಡುತ್ತೆ. ಇದನ್ನು ಗ್ರೀನ್ ಟೀಯನ್ನು ನಾವು ರೆಗ್ಯುಲರ್ ಆಗಿ ಬಳಸ್ತಾ ಬಂದರೆ ನಮ್ಮ ಕೂದಲು ನ್ಯಾಚುರಲಿ ಸಿಲ್ಕಿ ಶೈನಿ ಆಗುತ್ತವೆ, ಕೂದಲು ಬೆಳೆಯಲು ಸ್ಟಾರ್ಟ್ ಆಗುತ್ತೆ. ಹಾಗೂ ಕೂದಲಿನಲ್ಲಿ ಇರ್ತಕ್ಕಂಥ ಯಾವುದೇ ಒಂದು ರೀತಿಯಾದ ಡ್ಯಾಂಡ್ರಫ್ ಪ್ರಾಬ್ಲಮ್ ಇರಲಿ, ಇಚಿನೆಸ್ ಇರಲಿ, ಅಥವಾ ಕೆಲವೊಬ್ಬರಿಗೆ ಹೀಟಿಂದ ಚಿಕ್ಕ ಚಿಕ್ಕ ಇದು ಕೂಡ ಆಗುತ್ತವೆ ವೀಕ್ಷಕರೇ. ಸೊ ಅದು ಕೂಡ ಕಡಿಮೆ ಆಗುತ್ತೆ. ಸೊ ಇದನ್ನು ವೀಕ್ಷಕರೇ, ಒಂದು ಗ್ಲಾಸಷ್ಟು ನೀರನ್ನು ಹಾಕ್ಕೊಂಡಿದ್ದೀವಲ್ವ, ಅದನ್ನು ಹಾಫ್ ಗ್ಲಾಸಷ್ಟು ಮಾಡಿಕೊಂಡು ಕುದಿಸ್ಕೊಂಡು ಈ ರೀತಿಯಾಗಿ ಅದನ್ನು ಸ್ಟ್ರೈನ್ ಮಾಡ್ಕೊಂಡು ತಗೊಳ್ಬೇಕು ವೀಕ್ಷಕರೇ. ಇದನ್ನು ಮತ್ತಷ್ಟು ಪವರ್ಫುಲ್ ಮಾಡೋಕ್ಕೆ ಇವಾಗ ನಾನು ಇದರ ಒಳಗಡೆ ಒಂದು ಸ್ಪೂನಷ್ಟು ಇನ್ಸ್ಟೆಂಟ್ ಕಾಫಿನ ಹಾಕ್ತಾಯಿದ್ದೀನಿ. ನಿಮ್ಮೆಲ್ಲರಿಗೆ ಗೊತ್ತಿದೆ, ಕಾಫಿಯಲ್ಲಿರ್ತಕ್ಕಂಥ ಕ್ಯಾಫಿನ್ ನಮ್ಮ ಕೂದಲು ಆರೈಕೆನ ಎಷ್ಟು ಒಳ್ಳೆ ರೀತಿಯಲ್ಲಿ ಇಡೋಕ್ಕೆ ಹೆಲ್ಪ್ ಮಾಡುತ್ತೆ ಅಂತ. ಹಾಗಾಗಿ ಕಾಫಿನ ಹಾಕ್ತಾಯಿದ್ದೀನಿ. ಈ ಒಂದು ರೆಮಿಡಿನ ವಾರದಲ್ಲಿ 2ರಿಂದ 3 ಸಲ ಟ್ರೈ ಮಾಡ್ತಾ ಬನ್ನಿ. ಯಾವಾಗ ನೀವು ತಲೆ ಸ್ನಾನವನ್ನು ಮಾಡ್ಕೋತೀರಲ್ವ, ಆವಾಗ ಈ ಒಂದು ರೆಮಿಡಿನ ಪ್ರಿಪೇರ್ ಮಾಡ್ಕೊಂಡು ಹಚ್ಕೊಂಡ್ರೆ ನಿಮ್ಮ ಕೂದಲುದ್ರೆ ಸಮಸ್ಯೆ ಕಡಿಮೆ ಆಗುತ್ತೆ, ಕೂದಲಿನಲ್ಲಿ ಇರ್ತಕ್ಕಂಥ ಡ್ರೈನೆಸ್ ಕಡಿಮೆ ಆಗುತ್ತೆ, ಕೂದಲು ರೀಗ್ರೋತ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ
ಹಾಗೂ ಕೂದಲು ತುಂಬಾ ಬೌನ್ಸಿ ಹಾಗೂ ವಾಲ್ಯೂಮ್ನೆಸ್ ಆಗಿ ಬರುತ್ತೆ. ಸೊ ಕಾಫಿನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ಇದರಲ್ಲಿ ನಿಮಗೆ ಇಷ್ಟವಾಗಿರುವಂಥ ರೆಗ್ಯುಲರ್ ಬಳಸುವಂಥ ಶಾಂಪೂನ ಹಾಕ್ಕೊಳ್ಬೇಕು ವೀಕ್ಷಕರೇ. ಶಾಂಪೂನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ತಲೆ ಸ್ನಾನಕ್ಕೂ ಬರೀ ಒಂದು 20 ನಿಮಿಷ ಮೊದಲು, just 20 minutes before the bath ಇದನ್ನು ನೀವು ಸ್ಕ್ಯಾಲ್ಪ್ ಮೇಲೆ, ಲೆಂತ್ ಮೇಲೆ ಎಲ್ಲ ಕಡೆಯೂ ಚೆನ್ನಾಗಿ ಅಪ್ಲೈ ಮಾಡ್ಕೊಂಡು ಆಮೇಲೆ ತಲೆ ಸ್ನಾನವನ್ನು ಮಾಡ್ಕೊಂಡು ನೋಡಿ. ಕಂಟಿನ್ಯೂ ಆಗಿ ಬಳಸಬೇಕು, ಒಂದೇ ಸಲ ಯೂಸ್ ಮಾಡಿದ್ರೆ ರಿಸಲ್ಟ್ ಸಿಗೋದಿಲ್ಲ. ಸೊ ವಾರಕ್ಕೆ ಯಾವಾಗ ನೀವು ಎಷ್ಟು ಸಲ ತಲೆ ಸ್ನಾನ ಮಾಡ್ತೀರಲ್ವ, ಆವಾಗ ಇದನ್ನು ಬಳಸ್ತಾ ಬನ್ನಿ. ಒಂದೇ ತಿಂಗಳ ಒಳಗಡೆ ರೆಗ್ಯುಲರ್ ಆಗಿ ಇದನ್ನು ನೀವು ಬಳಸಿದ್ರೆ ನಿಮ್ಮ ಕೂದಲು ಆರೈಕೆ ನೋಡಿ ನೀವೇ ಆಶ್ಚರ್ಯ ಪಡ್ಕೊಳ್ತೀರ. ಅಷ್ಟು ಒಳ್ಳೆ ರೀತಿಯಲ್ಲಿ ನಿಮ್ಮ ಕೂದಲು ಬೆಳೆಯೋಕ್ಕೆ ಸ್ಟಾರ್ಟ್ ಆಗುತ್ತೆ. ಜೊತೆಗೆ ಕೂದಲಿನಲ್ಲಿ ಇರ್ತಕ್ಕಂಥ ಡ್ರೈನೆಸ್, ಫ್ರೀಸಿನೆಸ್, ಡ್ಯಾಂಡ್ರಫ್, ಇಚ್ನೆಸ್ ಎಲ್ಲ ಒಂದು ಪ್ರಾಬ್ಲಮಿಂದ ಪರಿಹಾರ ಆಗುತ್ತೆ ವೀಕ್ಷಕರೇ. ಸೊ ವಿಡಿಯೋ ಇಷ್ಟ ಆದರೆ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ವೀಕ್ಷಕರೇ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ನ್ಯಾಚುರಲ್ ರೆಮಿಡಿ ಜೊತೆ. ಟೇಕ್ ಕೇರ್, ಧನ್ಯವಾದಗಳು.